ಏ ಈಕಿನ ಪಟ ಪಟ ಬಾರ, ಲೇಟ್ ಆಕದ, ಜಾತ್ರೆಗೆ ಹೊಂಟೆ ನಾವು.
ಏ ಬಂತಡಿ ಜರ, ಹೊರ ಹೋಗೋದ ಅಪರೂಪ ಇರ್ತದ.
ಹಾಂ, ಈ ಹೆಣ್ಮಕ್ಳು ರೆಡಿ ಆಗೋದೇ ಮುಗಿಯಂಗಿಲ್ಲ, ಲೇಟ್ ಮಾಡಿದ್ರು. ಐದು ನಿಮಿಷ ಅಂತಾಳ, ಐವತ್ತು ನಿಮಿಷ ಹಾಕದ ರೆಡಿ ಹಾಕ. ನಾ ಗುಡಿ ನಮಸ್ಕಾರ ಮಾಡಕ್ಕೆ ಹೊಂಟೇವ, ಜಾತ್ರೆ ಅಡ್ಡಾಡಕ್ಕೆ ಹೊಂಟೇವ.
ನಾ ಬರೋದಿಲ್ಲ ನೋಡಿ ಆಟ ಆಟ ಮಾಡಿದ್ರೆ.
ಹ್ಞೂ ಆಯ್ತು ಬಾ ಬಾ ಪುಟ್ಟಿ. ನಾವು ನಮಸ್ಕಾರ ಮಾಡಕ್ಕೆ ಹೊಂಟೇವ, ನಾವೇನು ಗುಡಿಗೆ ಇದಕ್ಕೆ ಹೊಂಟೇವ?
ದಯವಿಟ್ಟು ಸಾಲಾಗಿ ತಮ್ಮ ಪ್ಲೇಟ್ಗಳನ್ನು
ಪ್ರಸಾದ ಆದ್ಮೇಲೆ ಜಾತ್ರೆ ಮಾಡಿಸ್ಲಾ?
ಇವತ್ತು ಚಾಲು ಆಗ್ಯದಮ್ಮ ಜಾತ್ರೆ. ಐದು ದಿನ ಇರ್ತದ, ಐದು ದಿನ.
ಐದು ದಿನನೂ ಮಾಡುಮ್ಲಾ?
ಐದು ದಿನ ರೊಕ್ಕ ಇಲ್ದಿರ್ತಾರ.
ಪ್ಲೀಸ್ ರೀ.
ಸಂಜೆಗೆ ಹೋಗ್ ಸಂಜೆಗ. ನೀವು ಮುಂಜಾನೆ ಏನಿರ್ತದೆ ಜಾತ್ರೆಗ? ಪ್ರಸಾದ್ ತೋರಿ ಹೋರಿ ಮುಂಜಾನೆ.
ಹೋದ ವರ್ಷ ಹಂಗೆ ಮಾಡ್ದೆಪ್ಪ ನೀ, ಒಂದು ವರ್ಷನೂ ಮಾಡ್ಸೋದಿಲ್ಲ, ಬರೀ ಹೇಳೋದು.
ಅಪ್ಪ ನಂಗೆ ಬಳಿ ಕೊಡ್ಸು.
ಬಳಿ ಏನು ಕೇಳ್ದಿ ತಂಗಿ? ಏನು ಏನು ಬೇಕಾದ ತೊಳದು ಏನು ಹೇಳ್ತ ನಾನು?
ರೀ, ನಾನು ಜಾತ್ರೆ ಕಳ್ದೋದ್ರೆ ಏನು ಮಾಡ್ತಿ?
ಹುಡ್ಕಕ್ಕೆ ಹೋಗಲ್ಲ, ನಾ ಯಾಕೆ ಹುಡ್ಕಕ್ಕೆ ಹೋಗ್ಲಿ? ಅಂಥ ಭಾಗ್ಯ ಸಿಕ್ಕಂದ್ರೆ ಏನೈತಿಲ್ಲ ಖುಷಿ, ಅದ್ರಕ್ಕಿಂತ ಖುಷಿ ಏನು ಹೇಳು?
ಎರಡು ಕಾಯಿ ತಿಂತೀನಿ ನಾ ಕಳ್ಕೊಂಡ್ರೆ ಸಾಕು ಅನ್ನ ನಿನಗೆ.
ಹೊಡಿತು ಮತ್ತೇನ್ರಿ ಮತ್ತೆ ರಾತ್ರಿ ಊಟ ಕೇಳ್ಬೇಡ್ರಿ ಏನು ಹೇಳ್ತೀನಿ ನಾನು.
ನೀ ಆದರೂ ವೈಟ್ ಆ್ಯಂಡ್ ವೈಟಲ್ಲಿ ಭಾರಿ ಹ್ಯಾಂಡ್ಸಮ್ ಕಾಣತ್ತೆ.
ಏನು ಹ್ಯಾಂಡ್ಸಮ್ ಇದ್ರೆ ಮುಗಿದ್ ಮದುವೆ ಆಗಿಂದ.
ಅಟ್ ಬೇಸರ ಆಗೈತಾ? ಈಗ ನಾವು ಲಗ್ನ ಆಗೈತಪ್ಪ, ತಾಳಿ ತೋರಿಸ್ತೀವಿ, ನೀವೇನು ತೋರಿಸ್ತೀರಿ?
ಗಂಡ್ಮಕ್ಳು ಮುಖ ನೋಡಿದ್ರೆ ಗೊತ್ತಾಗದು ಮದುವೆ ಆಗೈತೆ ಹೇಳಿ. ಅವ್ರ ಮುಖ ನೋಡಿದ್ರೆ ಗೊತ್ತಾಗದು ಮದುವೆ ಆಗತ್ತೆ, ಬೇರೆ ನೋಡೋದು ಬೇಕಾಗಿಲ್ಲ.
ಹ್ಞೂ
ಮುಖ ನೋಡಿದ್ರೆ ಮದುವೆ ಆಗೈತೆ ಗೊತ್ತಾಗದ. ನಿಮ್ಮ ತವ್ರ ಮನೆ ಬೇರೆ ಬರ್ತಾರೆ ಜಾತ್ರೆ ಮಾಡ್ಸತ್ತೇಳಿ, ವರ್ಷ ನಮ್ಗೆ ಗಂಟೆ ಬೀಳ್ತಾರೆ ಹಣೆ ಬರ್ಕ.
ಏನು ದಿನಾ ಬರ್ತಾರೆ? ಏನು ವರ್ಷಕ್ಕೊಂದ್ಸಲಿ ಬರ್ತೀಯಪ್ಪ? ಏನು ಮೂವತ್ತು ರೂಪಾಯಿ ಒಂದು ಕೊಡ್ಸೋದಕ್ಕ ನೀ ಎಟ್ಟು? ಅಯ್ಯಪ್ಪ,
ಯಾಕೆ ಏನಾಯ್ತು?
ಏನದ ನಿನಗೆ ಅದಕ್ಕೆ?
ಸಂಜೆಗೆ ಹೋಗಮ್ಮ. ಕತ್ ಈಗೇನು ಬಂದು ಚಾಲು ಮಾಡಿರ್ತಾರ ಮಾಡಿ ನೀವು ಮುಂಜಾನೆ ಮುಂಜಾನೆ.
ನಾಳೆ ಅಂದ್ರೆ ಮನೆ ಹಾಳು
ನಾಳೆ ಹೇಳ್ತಾರೆ ಸಂಜೆಗೆ ಹೋಗಮ್ಮ, ಸಂಜೆಗೆ ಸ್ವಲ್ಪ ಮಕ್ಕಳಮ್ಮ.
ಭಾಳ ಹೈರಾಣಾಗಿ ನೋಡಪ್ಪ ಮುಕ್ಕು.
ಕತ್ಲದಾಗಿಲ್ಲ. ಸರಿ ಡ್ರೆಸ್ ಚೇಂಜ್ ಮಾಡಿ ಹೋರಿ, ಡ್ರೆಸ್ ಚೇಂಜ್ ಮಾಡಿ ಹೋಗು ಪಪ್ಪಟ್ಟು ಹೋಗು, ಡ್ರೆಸ್ ಚೇಂಜ್ ಬೇರೆದಾಗ ಹೋಗು. ಸಂಜೆಗೆ ಹೋಗಮ್ಮ ಜಾತ್ರೆ ಸಂಜೆಗ.
ನೀ ಏನಾದ್ರೂ ಸಂಜೆ ಜಾತ್ರೆ ಮಾಡಿಸ್ಬಾರ್ದು, ನಿನ್ನ ಜಾತ್ರೆ ಮಾಡಿಬಿಡ್ತೀನಿ ಮತ್ತೆ ಮಗನ.
ಏ ಸಂಜೆಗೆ ಮಾಡು ಮೋರೆ. ಹಾಂ ನೀವು
ರೀ ರೇ
ಹಾಂ
ಏನ್ ನಿದ್ದೆ
ಹೇಳು ನೀವು.
ನೋಡಲ್ಲ ಎಷ್ಟಾಗತ್ತಂತ.
ಏ ಆರಾಗಿಲ್ಲ.
ಜಾತ್ರೆ ಮಾಡಿಸ್ ನಾನು
ಹಾಂ ಮಾಡಮಲ್ಲ
ಹೇಳಿ, ಇಲ್ಲೇ ಮಾಡತ್ತಿಲ್ಲ ನೀನು.
ಗೇಟ ಟೈಮ. ಹಾಂ ಆರಾಗಿಲ್ಲ, ಆರಾಗ್ಯದ ಈಗ.
ಹ್ಞೂ ಏನರ ಮಾಡಿ ಅಂತ ತುಂಬ ಸ್ವಲ್ಪ ಹೊಟ್ಟೆ ಆಗ್ಯದ.
ದಿನ ಮನ್ಯಾಗ ಮಾಡ್ತೀರಲ್ಲ ಇವತ್ತು ಹೊರಗಡೆ ತಿನ್ನಮ್ಮ.
ಪಾಪ ಗೋಬಿ ಮಂಚೂರಿ ತಿನ್ನಮ್.
ಹ್ಞೂ ಜಾತ್ರೆ ಐತಲ್ಲ ಇವತ್ತು, ಅಕ್ಕಿಗೂ ಚಂದ ರೆಡಿ ಮಾಡು, ನೀನು ಚಂದ ರೆಡಿ ಆಗು.
ಹ್ಞೂ ಹ್ಞೂ
ಜಾತ್ರೆ ಹೋಗುಮು, ಊಟ ಮಾಡಮ್ಮ, ಅಲ್ಲೇ ಪಿಕ್ಚರ್ ನೋಡ್ಬಂದು. ಆ ಬಂದ ಥಿಯೇಟ್ರ್ ಬಂದು ಪಿಕ್ಚರ್ ನೋಡಮ್ಮು, ಮತ್ತು ಚರಿಗೆ ಗಾಣ ಎಲ್ಲ ಆಟ ಆಡಮ್ಮ. ಏನು ಹೇಳ್ತ ರೆಡಿ ಆರಿ ಒಂದು ಹತ್ತು ನಿಮಿಷ ಬಂದೆ, ನಮ್ಮ ದೋಸ್ತ ಕರೆ ಆತನ.
ಹ್ಞೂ ರೆಡಿಗನ.
ಹಾಂ ಬಂದೆ, ರೆಡಿ ಆಗ. ಇಬ್ಬರು ರೆಡಿ ಆರಮ್ಮ.
ಹಾ, ಬ್ರೇಕ್ ಡ್ಯಾನ್ಸ್ ತಗೋ ಕೊಡಮ್, ಎಲ್ಲ ತಿನ್ನಮ್.
ಹ್ಞೂ ಕೊಂಡು ಎಲ್ಲ ತಿನ್ನು.
ಹಾ, ಪೊಟ್ಯಾಟೊ ಟ್ವಿಸ್ಟರ್ ತಿನ್ನಮ್.
ಹಂಗಂದ್ರ
ಅದು ಬ ಬಟಾಟಿಗೆ ಕಡಿಗೆ ಚುಚ್ಚಿರ್ತಾರಲ್ಲ, ಹಾಂ ಹಾಂ ತಿನ್ನಮ್.
ಹಾಂ ಹಿಂಗ ಹಿಂಗ ರಂಗ ಹಾಂ ತಿನ್ನುಮ್ಲ ತಿನ್ನುಮ್ ತಿನ್ನುಮ್ ತಿನ್ನು.
ಹಾಂ, ರೆಡಿ ಆಗಮ್ಮ.
ರೆಡಿ ಆಗುಂಬ.
ನಮ್ಮ ಮಾಮ ಕೊಡ್ತಾನೆ, ಟೆನ್ಷನ್ ತಗೋಬೇಡ ನೀ.
ಎಟ್ಟು ಫೋನ್ ಹಚ್ಚಾಕತ್ತೆ ಅಲ್ಲೇ?
ಎಲ್ಲೋಗಿದ್ದೆ ಮಾಮ ನಿನ್ ಸಲ ಎಷ್ಟು ವೇಟ್ ಮಾಡೀನಿ ಗೊತ್ತೇನು ಇಲ್ಲಿ?
ಏ ಮನ್ಯಾಗ ಮನೆ ಹೆಂಡ್ರ ಮಕ್ಳು ಅದಾರ ನನಗೆ.
ಜಾ ಜಾತ್ರೆ ಮಾಡ್ತೇನೆ, ಬರೀ ಮನೆಗಿಂದ ಕೆಲಸ ಮಾಡ್ಕೊಂಡ್ ಕುಂದಿರ್ತಿ.
ಮಾಡ ಮಾಡ ಜಾತ್ರೆ ಇವತ್ತು ಚಾಲು ಆಗಿದ್ದೀನ, ಐದು ದಿನ ಇರ್ತದ.
ಏನು ಜಾತ್ರೆ ಮಾಡಿಸ್ತಿಲ್ಲ ಈಗ, ಬರೀ ಮಾತಾಡೋಂಗೆ ನಿಂದಿರ್ತಿ.
ಮಾಡಿಸ್ತೀನಿ ಮೇಡಮ್ ಅವ್ರು. ಏನು ಮಾಡಿ ಜಾತ್ರೆಗೆ ಏನು ಏಟ್ ಮಾಡಿದಾರ?
ಇದು ಮೊದಲ
ಮೊದಲ ಜಾತ್ರೆಗೆ ಆಡ್ರ ನೋಡಿ ಇಡಮು.
ಎಣ್ಣೆ ಹೊಡಿ ನೋಡಿ
ಬೇಡಪ್ಪ ಜಿ, ಬೇಡಪ್ಪ. ಏಪು ಮನ್ಯಾಗ ಮನ್ಯಾಗ ಬೈತಾರಪ್ಪ, ಹೇಳದ್ ಕೇಳು.
ಅಲ್ಲೋಣ, ಹೊಡೆಸ್ದ ಒಂದ್ಸಲ ಡಿ ಜೆ.
ಹೆಂಡ್ರ ಮಕ್ಳು ಅದಾರ ನಮ್ಗೆ.
ಅಮ್ಮ ಹೇಳು ಒಂದು, ಏನಾಗಲ್ಲ ನೈಟ್ ಅಷ್ಟೇ, ಏನಾಗಲ್ಲ ಮಮ್ಮ.
ಮೊನ್ನೆನೇ ಬಿಟ್ಟಾಳಕ್ಕೆ ಸುಮ್ ಬಿಡು ನೀ.
ಡಿ ಜೆ ಗಿಜೆ ಹುಡುಗಿಯರ್ ಗಿಡ ಅಂತಾರೆ, ಭಾಳ ಹೇಳು ಮಾತು ಕೇಳು ಅಮ್ಮ.
ರೊಯ್ಯಲ್ಲ ಇಲ್ಲ
ಎಣ್ಣೆ ಎಲ್ಲ ನನ್ನ ಕಡೆನೇ, ಬರೀ ಸುಮ್ಮ ಕುಡಿಯೋದಷ್ಟೇ. ನೋಡು, ವಿಚಾರ ಮಾಡು, ಒಳ್ಳೆ ಮಳೆ ಬರೋದಿಲ್ಲ ನೋಡು, ಜಾತ್ರೆ ಐತಿ ಅಂತೇಳಿ ಏನಾಗಲ್ಲ.
ಅಲ್ಲ, ನನ್ನ ನನ್ನ ಕಡೆ ರೊಕ್ಕ ಇಲ್ಲ ಮತ್ತೆ.
ಏ ನಾ ಅದೇನ ಮಮ್ಮ, ಎದಕ್ಕೆ ಅದೀನಿ ಮಳೆ ಸತ್ತಿನೇನು? ಬಾ ಬಾ ಅಲ್ಲೇ ಬಾ, ಟೈಮ್ ಐತೆ ಭಾಳ ಐತದ, ಬಾ ಬಾ ಉಂಬಾ.
ಹಾಂ ಸ್ವಲ್ಪ ಜಾತ್ರೆ ಅಡ್ಡಾಡೋ, ಜಾತ್ರೆ ಅಡ್ಡ ಲಾಸ್ಟಿಗೆ ಅಲ್ಲಿ ಬರೋ.
ಮೊದಲು ಅಡ್ಡಾಡಮ್ಮ. ಹಾಂ ಬಾ ಬಾ.
ಹ್ಞೂ ಬಂದು ತೋಲೆ ಜಾತ್ರೆ ತೋಲ.
ಹಾಂ ಏ ಅಣ್ಣ, ಹುಡುಗಿ ನೋಡ ಹೆಂಗದ.
ಏ ಮದುವೆಗೆ ಸುಮ್ಮಿರಪ್ಪ, ನನಗಾಗ್ಯದಪ್ಪ.
ಯಾರಿಗೆ ನಿನಗೆ ಹಾಕಿ?
ಜಾತ್ರೆಗೆ ಯಾರ ಗಾಡಿ ಸರ್ಸು ಹೆಚ್ಚುಕೊಂಬಂದ್ರೆ ನನಗೆ ಹೇಳು, ಒಂದೇ ಫೋನ.
ಆಯ್ತು ರೀ ಇಲ್ಲ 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 ಇಲ್ಲ
ತೋಪಿ ತೋ, ಏ ತೋರಪ್ಪಿ ತೋಪಿ, ಏನು ವಾಚ್ ಮಾಡ್ತೀರ ಒಬ್ಬ?
ಓ ಮಾಲಕ್ರ, ಇದು ಗ್ಲಾಸ್ ಕೊಟ್ಟವ್ರಿ. ಮಾಲಕ್ ಗ್ಲಾಸ್ ಆಗತ್ರಿ.
ಹಾಂ ಬಂದು ಕಪ್ ಕಸ್ಕೊಂದಿಲ್ಲ, ಕೈಯನ್ನು ಕಪ್ ಕಸ್ಕೊಂಡ್ಬಿಟ್ಟ.
ಮನ್ಯಾಗ ಅದಾವಲ್ಲ ಅಣ್ಣ ರಗಡ್ ಕಪ್, ಮತ್ತೆ ಯಾಕೆ?
ಇಲ್ಲ ಒಂದು ಹನ್ನೆರಡು ಗೊಳೆ ಮಾಡಿ ನಿಂಗೆ ಮಾಡಿ.
ಅಲ್ಲ, ಅರ್ವಿ ಗಿರ್ವಿ ಹಾಕೊಂಡ್ ಸುಮ್ ಬಿಲ್ಡಪ್ ಕೊಡೋದು ಬಿಟ್ಟು ಕಪ್ ಗಿಪ್ ತೊಗೊಂಬರೋದ.
ಏ ಇಲ್ಲ ಚಾ ಉಳ್ದಿತ್ತು, ಅದ್ರ ಸ್ವಲ್ಪ ಉಳ್ದಿತ್ತಲ್ಲ ಹಾಲ, ಸ್ವಲ್ಪ ಹಾಲು ಕುಡಿಬೇಕಂತ ಹಂಗ ನಾನೇನು ಒಂದು ಮರ್ಯಾದೆ ಐತೆ ಊರಾಗ ನಿನಗೆ.
ಎಲ್ಲ ಮರ್ಯಾದೆ ಹಾಳು ಮಾಡ್ತೀನಿ ನೋಡಿ ನಮ್ದು ಜಾತ್ರೆಗ.
ಏನು ಮಾತಾಡ್ತಿ?
ಇದು ಅಣ್ಣ ಏನು ಅಣ್ಣ ರೊಕ್ಕನ ಕೇಳತ್ತಿಲ್ಲಲ್ಲ ಯಾರು ನಮಗೆ.
ಏ ಕೇಳಲ್ಲ ಬಾಪಿ. ನಮಸ್ಕಾರ, ಆರಾಮಲ್ರಿ? ನಾನು ರೊಕ್ಕ ಖರ್ಚು ಮಾಡಿ ಕುಡಿಯೋಕೆ ಒಟ್ಟ ನನ್ನ ಮನಸ್ಸು ಬರಲ್ಲ ನೋಡು.
ಮಮ್ಮ ನಾ ಎದಕ್ಕೆ ಅದೀನಿ ನಿಮ್ಮ ಮಳೆ?
ಹ್ಞೂ ನಾನು
ನಾ ಸಾಯೋವರೆಗೂ ಕುಡಿಸ್ತೀನಿ, ನಾ ಸಾಯೋವರೆಗೂ.
ನಿನ್ನಂತ ಹಳೆ ಸಿಗಾಕ ಪುಣ್ಯ ಮಾಡಿದಿಲ್ಲ ನಾನು. ಒಟ್ಟು ನನಗೆ ಖರ್ಚು ಮಾಡೋದು ಆಗೋದಿಲ್ಲ, ನೀವು ಬೇರೆ ಕುಡಿಯೋದು ಕುಡಿತೀನಿ ನಾನು.
ಮಮ್ಮ ಏ ಮಮ್ಮ, ನಾನು ನಿನ್ಗೆ ಬೇರೆ ಏನು ಬೇಕಾದ್ರೆ ತಿನ್ಸೋದಿಲ್ಲ. ಕುಡಿ ವಿಷಯದಾಗ ಬಂದಪ್ಪ ಅಂದ್ರೆ ನೀನು ಎಷ್ಟು ಬೇಕಾದ್ರೆ ಕುಡಿ.
ಏ ಕುಡಿಯೋ ಹಳೆ.
ಹ್ಞೂ ತಿಂತೀನಿ ಮಾಮ, ತಿನ್ ಮಾಮ. ಅಕ್ಕ ಏನ ಹೇಳಿ ಬಂದೆ?
ಅಕ್ಕ ಅದೇ ನಿಮ್ಮ ಅಕ್ಕ ನೆನಪಕ್ಕಳ ಅವಾಗ
ಅಕ್ಕ ನೆನ್ಸಾಯ್ತಿರಿ ಇವಾಗ, ಭಯಕತ್ತಾಳೆ, ನೆನ್ಸಾಕತ್ತಾಳೆ.
ಅನ್ಸತ್ತ.
ಚಂದ ಕಾಣತ್ತೀನ?
ಹಾ ಮಸ್ತ್ ಕಣ. ನಾನು
ಹಾಂ, ನೀ ನೀನು ಸೂಪರ್. ಹಂಗಾರೆ ಹಚ್ಚ ಮೇಲೆ ಫೋನ್ ಬೇಗ ಹಚ್ಚು, ಟೈಮ್ ಐತೆ.
ಹಾ ಫೋನ್ ತಗೊಂಬ.
ಎಲ್ಲೋಗೆ ಏನು ಸುದ್ದಿ?
ಮಾಮ ಫೋನ್ ಬರತ್ತದ ಯಾರು ನೋಡು.
ಮತ್ತೆ ಯಾರು ಹಚ್ತಾರ? ನಿಮ್ಮ ಅಕ್ಕ. ನನಗೆ ಯಾರು ಹಚ್ತಾರಲೇ?
ನಾನು ಹೆಸರು ಹೇಳ್ಬೇಡಪ್ಪು.
ಸುಮ್ ಕುಂದ್ರ.
ಹಲೋ,
ಹಲೋ, ಹಾಂ ಹೇಳಮ್ಮ ಬಂಗಾರಿ.
ಹಲೋ ರೀ, ಎಲ್ಲಿದೀಪ? ಜಾತ್ರೆ ಕರ್ಕೊಂಡ್ ಹೋಗಿರಂತೆ
ಬಂದೆ, ಬರಾತೀನಿ.
ಪುಯ್ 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 ಕಿಕ್ಕಿ ಕಿಕ್ಕಿ ಪುಯ್
ಹೆವಿ ಟ್ರಾಫಿಕ್. ಬಂದೆ ಬಂದೆ ಟ್ರಾಫಿಕ್. ಹಾಂ ಐದು ನಿಮಿಷ ಇರ್ತದೆ ನೋಡಿ ಗಾಡಿ ಚಾಲ, ಐದು ನಿಮಿಷ ಬಂದೆ.
ಪಪ್ಪು ಪು.
ಹಾ
ಟೈಮ್ ಆಗುತ್ತೆ, ಬಾ ಬೇಗ.
ಮಾಮ ನಾನು ನಿನ್ಗೆ ಹಾಳು ಮಾಡಕತ್ತೀನೇನು?
ನನಗೆ ಹಾಳು ಮಾಡ್ತಿಲ್ಲ ನೀನು, ಉದ್ಧಾರ ಮಾಡೋದ್ಮೇಲೆ ನೀನು.
ಕರೆ ಹೇಳು. ನಿಮ್ಮ ಮನ್ಯಾಗೆಲ್ಲ ಬೈತಾರ ನನಗೆ ಹಾಳು ಮಾಡಕತ್ತೀನಿ ಅಂತೇಳಿ. ಕರೆ ಹೇಳು.
ಯಾರು ಯಾರನ್ನೂ ಹಾಳು ಮಾಡಲ್ಲ. ಅವ್ರವ್ರು ಹಾಳಬೇಕಂದ್ರೆ ಅವರೇ. ಯಾವನ್ನು ಏನು ಮಾಡೋಕ್ಕಾಗಲ್ಲ, ಆಗಲ್ಲ.
ಆಗಲ್ಲ.
ಇನ್ನೊಂದ್ಸಲ ಹಚ್ಚಲೇನು ಎಲ್ಲಾದ್ರೂ ಕೇಳುಮ.
ರೀ. ಎಂಟಾತ್ರಿ, ಎಲ್ಲದಿರಿ ಇನ್ನ?
ಪ ಪ ಪ ಪುಯ್
ಏ ಸೈಡ್ ಸರಿ ಓ ಮರ್ಯ, ಮುಂದೆ ಟ್ರಾಫಿಕ್ನ ಗಾಡಿ ತೆಗಿ, ಮನೆಗೆ ಹೋಗ್ಬೇಕಲ್ಲ ನಮಗೆ ಹೆಂಡ್ರ ಮಗಳು. ಸರಿ ಸರಿ ಸರಿ, ಏ ತೆಗಿ ಒಲೆ ಗಾಡಿ ತೆಗಿ.
ಪುಯ್ ಪುಯ್ ಪುಯ್
ಬಂದೆ ಪಿಜ್ಜಿ.
ಅಲ್ಲ ರೀ,
ಪುಯ್
ಹಾ
ಪ ಪ ಪ ಪುಯ್
ಹಲೋ,
ನಾ ಕರ್ಕೊಂಡ್ ಬರ್ತೀನಿ ನೋಡ್ ಅಕ್ಕಿನ ಇವಾಗ.
ಬ್ಯಾಡ ಬಂದೆ ಎರಡು ನಿಮಿಷ
ಹಾ ಜಲ್ದಿ ಬಾ ಪಪ್ಪ.
ಪುಯ್ ಪುಯ್.
ಬಂದೆಪ್ಪ, ಎರಡು ನಿಮಿಷ ಅಲ್ಲೇ ಇರ್ತ ನೋಡಿ. ಒಳ್ಳೆ ಮಳೆ ಬಿಟ್ರಿ ಒಳ್ಳೆ ಮಳೆ ಸ್ಥಳ ಸದ್ಯಕ್ಕೆ ವಿಮಾನ ಆರಿಸ್ಬಿಡ್ಬೇಕು ನಾವು. ಹಾರ್ತು
ಬರೋಬ್ಬರ್ ಮಾಡಿದ್ ನೋಡ್ ಮಾಮ ನೀ.
ಕಿರಿಕಿರಿ ಹಾಕಿ ಹೊಳ್ಳೆ ವೇಳೆ ಈ ಫಸಲ ಹಸ್ತಾಳೆ ಈಗ.
ಮಾಮ ಎಣ್ಣೆ ಆದ್ರೆ ನಾ ಹೊಡ್ಸಿದೆ. ಈ ಜಾತ್ರೆ ಎಲ್ಲ ನಿಂದ ನೋಡಿ ಹೇಳಿರ್ತೀನಿ ನಾ.
ಅಂದೇ ಬಜೆಟ್ ನಾವು.
ಹಾಂ ಮತ್ತೆ ಹೇಳಿರ್ತೀನಿ ನಾನು ನಿನ್ನ ಸಲ.
ಡಿಜೆ ಬಂದವ ಇಲ್ಲ?
ಡಿ ಜೆ ಬಂದದ ಮಮ್ಮ, ಇದು ಬಂದ ಭಾಳ ದೊಡ್ಡ ದೊಡ್ಡ ಬಂದವ
ಮಮ್ಮಿ ಫೋನ್ ಮಾಡಿ ಮಮ್ಮಿ, ಟೈಮ್ ಆಯ್ತು, ನಂಗೆ ಹೊಟ್ಟೆ ಹಸಿತೈತಿ.
The number you are calling is either switched off or not reachable at the moment. Please try later.
ಬಲ್ ಡ್ಯಾನ್ಸ್ ಮಾಡೋಣ ಬಾ.
ನಡಿ
ಮಾಡ ಸ್ವಲ್ಪ ಅಲ್ಲಿ ಡ್ಯಾನ್ಸ್ ಮಾಡಿ ಡಿಜೆದಾಗ ಮನೆಗೆ ಹೋಗ್ಬಿಡಮ್. ಯಾಕೆ
ಮಾಮ. ಯಾರು ನೋಡಿದ್ರಿ ಹೊಡಿತಿಲ್ಲ ಅವರಿಗೆ?
ಅವ್ರನ್ನ ಹಳ್ಳಿ ಹುಟ್ಟಲಿಲ್ಲ ಅನ್ಸ್ಬಿಡ್ತೀನಿ ಅವ್ರನ್ನ.
ಹಾಂ ಒಳ್ಳೆ. ಹಾಂ
ಬರೀ ಟಚ್ಚರ ಮಾಡಲಿಲ್ಲ ಅವ್ನು.
ನೀ ಹಿಂಗ್ಯಾಗ ನಡ್ಯಾಕತ್ತಿ?
ಒಳಗೆ ಡ್ಯಾನ್ಸ್ ಮಾಡ್ತದಲ್ವ ಒಳಗೆ ಅವ್ರು ಹೋದ್ಮ್ಯಾಗ ಮುಗೀತು ನಾವು ಹಿಂಗೆ.
ಹಾಂ ಹಾಂ ಹಾಂ
ನಾನು ನಾರ್ಮಲ್ ಎಲ್ಲಿತ್ತನ
ಮಾಮ ಗುಳಿಗೆ ಗಿಳಿಗೆ ಹಾಕ್ಯಾರ ನೋಡಿ ನಿನಗೆ.
ಏನು ಮಾಡ್ಯಾಳ ಗೊತ್ತಿಲ್ಲಪ್ಪ. ಊಟ ಸ್ವಲ್ಪ ಚೆಕ್ ಬರ್ತಾವ ಮನ್ಯಾಗ ಊಟ ಮಾಡೋಣ.
ಹ್ಞೂ
ಹಾಂ ದಾರು ಪಿತ್ತ ನಾರ್ಮಲ್ ನಡೆಯೋಕೆ ಆಗಲ್ಲ ಮನುಷ್ಯ ಒಟ್ಟು ನನಗೆ.
ಹೌದು, ಜಾತ್ರೆ ನೋಡಿ ಹೆಂಗೆ ಕಾಣತ್ತದ.
ಅದೇ ಕಾಣ್ತಪ್ಪ ಜಾತ್ರೆ.
ಏಳು ಅಣ್ಣ ನೋಡಿ ಓ ಮಾರೆ ಆಟೋ ಆಗೋದು ಏ ಅಣ್ಣ ಕೇಳಲ್ಲ ಓ ಮಾರೆ, ನಮ್ಮ ಮಾವ ಬ್ಯಾಡ ಮಾವ ಅಂದ್ರು.
ಹಾಂ, ಎಷ್ಟು ಕುಡಿತಾರೆ ಅಣ್ಣ?
ಹೋರಣ ಸಾಕು ಪುಣ್ಯ ಬ್ರೋ. ಮಮ್ಮ ಏ ಮಮ್ಮ
ಚಂಡಮಾರುತ ನೋಡಿದ್ದೀಯೇನೋ ಲೇ ಬಕ್ರಾ ನನ್ ಮಗನೇ.
ಮಮ್ಮ ಇದು ಅಕ್ಕ ನಾ ಕುಡ್ದಿಲ್ಲಕ್ಕ, ಬ್ಯಾಡ ಅಂದೆ, ಕುಡಿ ತಪ್ಪಂದೆ, ಅದ್ರಾಗ ಮದುವೆ ಆಗೋರು ಕುಡಿ ತಪ್ಪಂದೆ. ಸಾರಿ ಅಕ್ಕ, ಇನ್ನೊಂದ್ಸಲ ಈ ಥರ ಆಗಲ್ಲ, ಬೇಕು ಬೇಕಂತ ಮಾಡಿಲ್ಲ. ಆಯ್ತು ಅದು ಏನ ನಿಮ್ಮ ವಸ್ತು ನಿಮ್ಮ ಅಭಿಷೇಕ. ನಮಗೂ ಹೆಂಡ್ರಿಲ್ಲ ಮಕ್ಕಳಿಲ್ಲ, ಮನ್ಯಾಗ ಕಾಯ್ತಿರ್ತಾರೆ, ಹೋಗಿ ಬರ್ತೀವಿ. ಸಾರಿ, ನಾಳೆಗೆ ಜಾತ್ರೆ ಮಾಡುವಂತ. Bye, good night, see you. ಯಾರು ಅಡ್ಡ ಮಕ್ಕೊಂದಾನ?
ಏಯ್ ಚುಕ್ಕುಮಾರ, ಮಂದೆಲ್ಲ ಜಾತ್ರೆ ಮಾಡಾತಾರ, ಹುಚ್ಚಿ ಕುಡ್ಕೊಂಬಂದ್ ಮಕ್ಕೊಂಡು. ಎದ್ದ ಮೇಲೆ, ಎದ್ದ ಮೇಲೆ, ಎದ್ದು ಮೇಲೆ, ಎದ್ದು ಎದ್ದು, ಏ ಎಬ್ಬರ್ಸಿದ್ದು ಜೀವನ ತೆಗಿತಾರ ಒಂದು ಎಬ್ಬರ್ಸು.
ಪಪ್ಪ ಹೇಳ್ ಪಪ್ಪ.
ಎದ್ದ. ಮಂದೆಲ್ಲ ಮಂದೆಲ್ಲ ಜಾತ್ರೆ ಮಾಡಾತಾರ, ಹೊರಗೆ ಊಟ ಮಾಡಿಸ್ತೀನಂದು ಊಟ ಇಲ್ಲ ಏನಿಲ್ಲ, ಮುಡ್ದಾರ ಬಂದು ಕುಡ್ದು ಮಕ್ಕೊಂಡಾನ.
ಅಪ್ಪ ಹೊಟ್ಟೆ ಹಸ್ದದಪ್ಪ.
ಎದ್ದರೋ ಈ ಕುತ್ತಿಗೆ ಮೇಲೆ ಕಾಲಿಡ್ತೀನ. ಏ ಎದ್ದ ಮೇಲೆ ಎಷ್ಟು ನಾಟಕ ಅದ ನೀನು. ಎದ್ದ ಮೇಲೆ ಬಾ ಸೀದಾ, ನಿನಗೆ ಏನ್ ಮಾಡ್ತೀನಿ ನೋಡ. ವಾ ಯಾತ್ ಕುಡ್ದು ಬಂದನೇನು ನಾರತತ್ ಬಾಯ್. ಎದ್ದರೋ ಎದ್ದಿಲ್ಲ, ರೆಡಿಯಾಗಿ ನೋಡ್ನ, ಜಾತ್ರೆ ಹೋಗುಂಬಾ. ಆರು ಗಂಟೆಗೆ ರೆಡಿ ಆಗಂದಲು ಮುಡ್ದಾರ, ರಾತ್ರಿ ಹನ್ನೆರಡುವರೆ ಮನೆ ಬಂದಿರಿ, ನಿನಗೆ ಏನ್ ಮಾಡ್ತೀನಿ ನೋಡ್ನ.
ಹೊಸ ಡ್ರೆಸ್ ಜಾತ್ರೆಗೆ ತಂದಿದ್ನಲ್ಲಪ್ಪ. ಅಮ್ಮ ಅಮ್ಮ ಅಮ್ಮ.
ಅಯ್ಯೋ, ನನ್ನ ಕಾಲು ಬರ್ತಾ ಇಲ್ವೇ? ಅಯ್ಯೋ ಅಯ್ಯೋ, ನನ್ನ ಕಾಲುಗಳು ಬರ್ತಾ ಇಲ್ವೇ?
ಈ ಕಾಲ ಎತ್ತಾಗ ಬರಲ್ತ, ಈ ಕಾಲ ಎತ್ತಾಗ ಬರಲ್ತ ನಂದು, ಈ ಕಾಲ ಎತ್ತಾಗ ಬರಲ್ತ ನಂದು. ಅವ್ವ ಅವ್ವ, ಈ ಕಾಲ ಎತ್ತಾಗ ಬರಲ್ತ. ನನ್ನ ಕಾಲು ಬರ್ತಿಲ್ವೇ? ಅಯ್ಯೋ ದೇವಾ, ನನ್ನ ಕಾಲುಗಳು ಬರ್ತಾ ಇಲ್ವೇ? ನನ್ನ ಕಾಲುಗಳು ಬರ್ತಾ. ಹೌದು, ಇದೇ ಕಾಲುಗಳಿಂದ ಬಾರಿಗೆ ಹೋಗಿದ್ದೇನೆ, ಇದೇ ಕಾಲುಗಳಿಂದ ಬಾರಿಗೆ ಹೋಗಿದ್ದೆ, ಇದೇ ಕಾಲುಗಳಿಂದ ದಾರ ಕುಡ್ದೆ.
ಉಣ್ಣ ಕೈ ಇರಬಾರ್ದು ಈಗ.
ನನ್ನ ಕಾಲು ಬರ್ತಿಲ್ವೇ? ಏನ್ ಮಾಡ್ದೆ ಕಾಲಿಗೆ? ಇದೇ ಕಾಲಿಂದ ಬಾರ್ದ ನಡ್ಕೊಂಡು ಹೋಗಿದ್ದೆ ನಾನು, ಇದೇ ಕಾಲು. ಅಯ್ಯೋ, ನಾಳೆ ಏ ಕಾಲು ಬರಲ್ಲ, ಏನಾಯ್ತು ನನ್ನ ಕಾಲಿಗೆ?
ಹೊಟ್ಟಿಗೆ ಏನು ತಿಂತೀನಿ ನೀನು? ಹೊಟ್ಟಿಗೆ ಏನು ತಿಂತೀನಿ ನೀನು?
ಅನ್ನ ಸಾಂಬಾರು.
ಮುಗ್ದಾರ
ಹತ್ತು ನಿಮಿಷ ಲೇಟ್ ಆಗಿದೆ, ಹಿಂಗೆ ಹೊಡಿದ.
ನಾಲ್ಕು ತಾಸಪ್ಪ.
ಹತ್ತು ಎಂಟು ತಾಸು ಆಯ್ತದು.
ಜಾತ್ರೆ ಎಲ್ಲ ನೀಟಾಗಿ ಬೇಡ ಬೇಡ ಅಂದ್ರೆ ನಮ್ಮ ಯಾರು ತಂದು ಬಿಟ್ರೆ ನಾನಿಲ್ಲಿ
ನಿನ್ನ ದೋಸ್ತ ಅದನಲ್ಲವ, ಸಿಗ್ಬೇಕಿತ್ತವ ರಾತ್ರಿ ನನ್ನ ಕೈಯಾಗ. ಸಿಟ್ನಾಗ ಕುಂತಿದ್ದನ, ಅವನ ಕಡೆ ಜಾಸ್ತಿ ಗಮನ ಕೊಡ್ಲಿಲ್ಲ ನಾ. ನಿಮಗೆಲ್ಲ ಎದಕ್ಕೆ ಬೇಕು ಹೆಂಡ್ತಿ ಮಕ್ಕಳು ಮನೆ? ನಿಮಗೆ ಎದಕ್ಕೆ ಬೇಕು ನಿಮಗೆ?
ಜಾತ್ರೆಗೆ ಹೋಗಕ್ಕೆ?
ಜಾತ್ರೆನೂ ಬೇಡ, ನಿನ್ನ ಸವಾಸನೂ ಬೇಡ ನನಗೆ.
ಇಲ್ಲೆಲ್ಲ ಭಾಳ
ಏನು ಭಯ, ಏನು ಬ್ಯಾನ್ ಆಗ್ತದೆ? ಏನು ಏನು ಬ್ಯಾನ್ ಏನು ಬ್ಯಾನ್ ಆಗ್ತದೆ ನಿನಗೆ? ನನಗೆ ನನಗೆ ಇಲ್ಲೆಲ್ಲ ಬ್ಯಾನ್ ಆಗ್ತೈತೆ ನನಗೆ. ನನಗೆ ಆ ಕೂಸು ನೋಡಿ, ಆ ಕೂಸು ಮಾರಿ ನೋಡ್ರಿ, ಆ ಕೂಸು ಮಾರಿ ನೋಡು,
ಚಂದದ
ಪಾಪ ಉಂಡಿಲ್ಲ ಅದು.
ನಾನು ಉಂಡಿಲ್ಲ ನಿಲ್ಲ, ಬರೀ ಸ್ನ್ಯಾಕ್ಸ್ ಹೊಡ್ತಿದ್ದೆ. ಈ ಕಾಲಿಗೆ ಇದರಲ್ಲಿ ಹೊಡೆದ ಕಾಲು ಎತ್ತಕ್ ಬರ್ಲಾಗ್ಯದ.
ನನ್ನೇನೇನು ಕೊಲೆ ಮಾಡಕ್ಕೆ ಅನ್ಕೊಂಡೆ ನಾ? ಎದ್ರಾಗ ಹೊಡ್ದಿಲ್ಪ, ಹಿಂಗೆ ಹೊಡ್ದಿನ ಕೈಯಾಗ, ಹಿಂಗೆ ಹೊಡ್ದಿನ ಕೈಯಾಗ. ನಮ್ಮ ಹೊಡ್ದಾರ ನೀನು ಹಳಿ ಬಾವ. ಮದುವೆ ಆದ್ರೂ ಹೊಸ್ದಾಗಿ ಎಟ್ಟು ಮಾಡೋಣವ್ವ ಯವ್ವಾ. ಒಂದು ವಾರಕ್ಕಿಂತ ಮುಂಚೆನೆ ಬರೋಣ ನಮ್ಮೂರಿಗೆ ಜಾತ್ರೆ ಮಾಡ್ಸಕ್ಕ.
ಎಲೆಕ್ಷನ್ ಮುಗಿದ್ಮ್ಯಾಗ ಯಾರ ಪ್ರಚಾರ ಮಾಡ್ತಾರೆ ನನ್ನ ತಾಯಿ?
ಹ್ಞೂ ಕಾಲು ತುಳಿದಿಲ್ಲ. ಹ್ಞೂ
ಎದಕ್ಕೆ ಕುಡಿತೀನಿ ನಾನು?
ಎದಕ್ಕೆ?
ಟೆನ್ಷನ್.
ಯಾರ ಟೆನ್ಷನ್?
ಮನ್ಯಾಗ ಮಕ್ಕಳೇನು ಮಾಡ್ಬೇಕು, ಮುಂದೆ ಲೈಫ್ ಏನು, ನಾ ಮುಂದೆ ಏನು ಮಾಡಲಿ, ನನ್ನ ಲೈಫ್ ಎಲ್ಲ ಟೆನ್ಷನ್.
ಜಾಸ್ತಿ ಹರಡಬೇಡ, ಏನು ಹೇಳ್ತೀನಿ ನಿನಗ? ರಕ್ತ ಕಣ್ಣೀರು ಪಿಕ್ಚರ್ ನೋಡಿ ಏನ
ನೋಡಿದ್ನಲ್ಲ ತಾಯಿ, ನಾಗರ ಮನ್ಯಾಗ ನಡೆದಾರೆ, ಹೊರಗೆಲ್ಲ ಮನೆ. I like it Kantha, I like it.
ನೀನು ನೋಡಿದ್ರೆ ಹಂಗ ಮೈಯಾಗೆಲ್ಲ ಕೊತ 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 ಕುದೀತದ ರಕ್ತ. ಏನು ಹೇಳ್ದೆ ಮುಡ್ದಾರ ನೀ ನನಗೆ? ಏನು ಹೇಳ್ದೆ? ಆರು ಗಂಟೆಗೆ ಹೋದವ ನೀ, ರಾತ್ರಿ ಹನ್ನೆರಡಕ್ಕೆ ಬಂದು ಅಡಿಗೆ ಇಲ್ಲ ತಿಂಡಿ ಇಲ್ಲ, ಇದನ್ನ ಲಾಡ್ಜ್ ಅನ್ಕೊಂಡು ಏನು? ಹಾಂ, ಲಾಡ್ಜ್ ಅನ್ಕೊಂಡು ಆ ಕೂಸ್ ಪಾಪ ಕೂಸ್ ಮಾರಿ ನೋಡು. ಸಾಲಾಗಾದ್ರೆ ಏನು ಅನ್ಬೇಕು ಅವ್ರು ಗೆಲ್ತಾರ ಅವಳಿಗೆ.
ಅವ್ರಿಗೆ ಹೇಳ್ತಾರೆ ಕೂಡ ಯಾಕೆ ಮಾತಾಡ್ತಾರೆ ಆಕಿ?
ಅಯ್ಯ, ಮತ್ತೆ ಜಾತ್ರೆ ಮಾಡ್ಸ ನಿಮ್ಮಪ್ಪ ಅಂತಂದ್ರೆ ನಮ್ಮ ಅಪ್ಪ ಕುಡಿದು ಬಿದ್ದಿದ್ದ ಹರಕೊಂಡಂತ ಹೇಳ್ಬೇಕೇನಕ್ಕಿ?
ಹಂಗೆಲ್ಲ ಹೇಳ್ಬಿಡಮ್ಮ, ಎಲ್ಲಾದ್ರೂ ಕುಂದ್ರಿಸಿನ ಅಂತೇಳಿ ನಮ್ಮಪ್ಪ.
ಏನ್ ಹೇಳತ್ತ ನನಗ? ನನ್ನ ಹೊಟ್ಟೆ ನೀ ಹಿಂಗೆ ಉರ್ಸಿದ್ರ ರಕ್ತ ಕಣ್ಣೀರು ಮೋಹನ್ಗಿಂತ ಕಡೆ ಹಾಕಿ ನೋಡಿ.
ಈಗೇನು ಉಳ್ದ ತಾಯಿ, ಈಗೇನು ಉಳಿಸಿ ಈಗ?
ಟ್ರೈಲರ್ ಅಷ್ಟೇ ಐತಿದು. ಜಾತ್ರೆ ಹೋಗುಮ್ಲಾ,
ಹಾಂ
ಜಾತ್ರೆ ಹೋಗು ಮಂದೆ.
ಬಾ ಹೋಗು ಮರಿ.
ನಿನಗಂತೂ ಮಾನ ಮರ್ಯಾದಿಲ್ಲ, ನನಗೂ ನನಗೂ ಇಲ್ಲ ಅನ್ಕೊಂಡೇನ? ನಾ ಏನ ಚಂದ ರೆಡಿ ಆಗ್ಬೇಕು.
ಯಾಕೆ
ಬೇಕಾದ್ರೆ ನೀ ಹಿಂಗೆ ಬಾ, ನಡೀತದ ನಿನಗೆ. ಆ ನಾಯಿ ಮೂಸ್
ನಾ ಎಲ್ಲ
ಶಿಮ್ಮದೇನ?
North Karnataka ladies art crush.
ಯಾರು ನೀನಾ?
ಸರಿ, ಡ್ರೆಸ್ ಹಾಕೋತೀನಿ.
ಏನಂದ ಇನ್ನೊಂದ್ಸಲ ಹೇಳು.
Golden words cannot be repeated,
Golden ones can be repeated.
not repeated. ಒಂದು ಮಾತು ಬರಲಿ ಹೋಗಲಿ, ಒಂದು ಏಟೆ ಬರೋ ಹೋಗ್ಬಾರ್ದು ನೋಡಿ ಪರಿಸ್ಥಿತಿ
ನೀನು ಮತ್ತು ನೀನೆಲ್ಲ ನನಗೆ ಎಷ್ಟು ಆಸೆ ಚಂದ ರೆಡಿ ಆಗ.
ಕಿಮ್ಮತ್ತಿಲ್ಲ ಏನು. ಮನೆ ಹೊರಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಗೊತ್ತಾ ನನಗೆ? ಆ
ಕಾಲು
ರೀ ಕೈ ಬಿಡು, ಆಡಿಸ್ತಿ ಬಿಡು.
ಬೇಜಾರಾಗಬೇಡ.
ಹ್ಞೂ ಸರಿ ಆಯ್ತು.
ಹೇ, ಹಂಗಾದ್ರೆ ಕಾಲು ಬೇರೆ ಸರಿ ಮಾಡ್ತೇನೆ.
ಬೇಡ ಬೇಡ ಬೇಡ, ಯಾಕೆ?
ನಡ್ರಿ ಮನೆಯೊಳಗೆ ಹೋಗ್ಬಿಡ್ರಿ, ಒಳ್ ಮೇಳು.
ಏ ಯಾರು ಯಾರು ನೀವು ಈ ಕಡೆ ಬರ್ರಿ.
ಹಾಂ,
ಹೊಂಟ್ ಬಿಡೋ ಸುಮ್ಮ ಮನ್ಯಾಗ. ಯಾರ ಮನ್ಯಾಗ ಯಾರು ನೀವು?
ನಾನು ನಮಗೆ ಯಾರಂತ ಕೇಳಾಕತ್ತೀವೋ?
ಯಾರು ನೀವು?
ತಾಳಿ ಕಟ್ಬೇಕಾರೆ ಸುದ್ದಿ ಇದ್ದಿಲ್ಲ.
ಯಾ ತಾಳಿ?
ನೋಡು ಇಲ್ಲಿ ಯಾರಂತ ಗುರ್ತತ್ತಿಲ್ಲ.
ನಿಮ್ಮ ಮನೆ ಗಂಡ ಮಕ್ಳು ತಾಳಿ ಕಟ್ಟಿಲ್ಲ ಯಾರಿಗೆ.
ಮುಚ್ಚ ಬಾಯ್.
ಏ ಅಪ್ಪ ಆರಾಮದಿ?
ಏನು ಬೇ ಇದು, ಎಂತ ಗಂಡನ ಕಟ್ಕೊಂಡು ಬಿಟ್ಟು ಬೇ ನೀನು?
ಅವ ನಿನ್ನ
ಏ, ಬರ್ರಿ ಮಾಮಾರ ಕುಂದ್ರ ಬರ್ರಿ.
ಈಗ ನೋಡ ವರ್ಷ ಹೋದಂಗೆ ಮಾಡಿದ ಇಟ್ಟದ ನಾವು ಈಗ ಮತ್ತೆ ಕರ್ಕೊಂಡು ಸರಿ ಹುಚ್ಚ
ಬರ್ರಿ ಮಾಮ ಬರ್ರಿ.
ಆರಾಮದಿಲ್ಲ?
ಬರ್ದಿತ್ತು.
ಓ ದೊಡ್ಡಳಾಗ ನಿನ್ ಮಗಳ.
ಬರ್ರಿ ಮಾಮ ಕುಂದ್ರಿ.
ಹಾ, ಶಂಕದಿಂದ ಬಂದ ಮೇಲೆ ತೀರ್ತಲ್ಲ.
ಹಾಂ
ಬಾವ, ನೀ ಆರಾಮದೇವ?
ನೀನ ಅಪ್ಪ
ಬಾ ಅಮ್ಮ, ಬಾ ಕುಂದ್ರ ಬಾ ಪುಟ್ಟಿ ಬಾ.
ಹಾಂ ಬಾ ಕುಂಡ್ರು.
ನೀನ್ ಗೊತ್ತೂ ಇಲ್ಲ ಅನ್ಕೊಂಡ್ಬಿಟ್ಟಿದ್ದನ್ನ.
ಹಾಲು ಕುಡ್ದಿಲ್ಲಮ್ಮ?
ಏ ಏನು ಬೇ ನೀ ಜಾತ್ರೆಗೆ ಬಾ ಅಂತ ಹೇಳಿದ್ದಿಲ್ಲ?
ಹಾಲು ಕುಡ್ದಿಲ್ಲ? ಕುಡಿತಿ? ಹಾಲು ಕುಡಿತಿ? ಹಾಲು ಕುಡಿತೇನೆ.
ಏ ಮಾತಾಡಕತ್ತಿಲ್ಲ ದೊಡ್ಡ್ರಿ ಇಲ್ಲಿ. ಏ ಅನ್ಕೋತ ಏನೇನು ಬಿಟ್ಟು ಬರ್ತೀವಿ ನಾವು, ಏನು ಸಂಬಂಧ ಓಡಿ ಬಂದ್ಬಿಡ್ತೀವಿ ನಾವು ಹಂಗ.
ಆರಾಮದೇನೋ? ಜಾತ್ರೆಗೆ ಬಂದ್ರೆ ಮಾಡಿಸ್ತೀನಿ ನಮ್ಮ ಜಾತ್ರೆ ಮಾಡಿಸ್ತೀನಿ, ಎಲ್ಲಾರು ಜಾತ್ರೆ ಮಾಡಿಸ್ತೀನಿ.
ನೀನ ಬರೋಬ್ಬರಿ ಅವಂಗ, ನಾವು ಗಾಂವ್ ಹೋಗಲ್ಲ ಅವಂಗ.
ಕುಂದ್ರ ಮಾಮ ಕುಂದ್ರಿ.
ಕುಂಡಿರ್ತೀನಿ ನಾ ಇಲ್ಲೇ ಕುಂಡ್ರ.
ನೆಲದ ಮ್ಯಾಗ ಕುಂದ್ರಿ ಮಾಮ, ನೆಲ ಇಲ್ಲಿ ಇಲ್ಲೇ ಕುಂದ್ರ. ಬಾಯ್ ಕುಂದ್ರ ಮಾಮ, ಇಲ್ಲಿ ಕುಂದ್ರ.
ಏ ಕುರ್ಚಿ ಕೊಟ್ಟಿನಿ, ಕುರ್ಚಿ ಬಾವ್.